ಜನರಲ್ಲಿ ರಾಮನ ಬಗ್ಗೆ ಈ ಮಟ್ಟದ ಗೀಳು ಯಾಕಿದೆ? ಈಗ ಉದ್ಘಾಟನೆ ಆಗಲಿರೋ ರಾಮ ಮಂದಿರದ ಬಗ್ಗೆ ಅತಿರೇಕವಾದ ಹುಚ್ಚಾಟ ಯಾಕಿದೆ? ನೀವಿದನ್ನ ಹೇಗೆ ನೋಡ್ತೀರಿ? ಅಪ್ರಸ್ತುತ ಅನ್ಸಲ್ವಾ?
ಗೊತ್ತಿಲ್ಲ, ನಾನು ಆ ಕಟುವಾದ ಪದಗಳನ್ನು ಬಳಸಲ್ಲ, ಗೀಳು, ಹುಚ್ಚಾಟ ಅಂತೆಲ್ಲ. ಯಾಕಂದ್ರೆ ಆರೇಳು ಸಾವಿರ ವರ್ಷಗಳ ನಂತರನೂ ಯಾರೋ ಸ್ಫೂರ್ತಿಯಾಗಿರಬೇಕು ಅಂದರೆ ಅವರಲ್ಲಿ ಏನೋ ಇರಬೇಕು. ಒಬ್ಬಿಬ್ಬರಿಗಲ್ಲ, ಸಾವಿರಾರು ವರ್ಷಗಳ ನಂತರನೂ ಲಕ್ಷಾನುಲಕ್ಷ ಜನರಿಗೆ ಯಾರೋ ಸ್ಫೂರ್ತಿಯಾಗಬೇಕಂದ್ರೆ ಅಲ್ಲೇನೋ ಇರಬೇಕು. ಆ ಸಂಗತಿನ ನೋಡದಿದ್ರೆ ಆಗ ನಾವದನ್ನು ಗೀಳು ಅದು ಇದು ಅಂತೀವಿ. ಇರಿ, ನಾನು ಮುಗಿಸ್ತೀನಿ. ಮತ್ತೀಗ ಈ ರಾಮ ಮಂದಿರ. ರಾಮ ಕಷ್ಟಗಳ ಸರಮಾಲೆಯನ್ನು ನೋಡಿದ. ಸಾವಿರಾರು ವರ್ಷಗಳ ನಂತರನೂ ಅವನ ರಿಯಲ್ ಎಸ್ಟೇಟ್ ಇತ್ಯರ್ಥ ಆಗಿರಲಿಲ್ಲ.
His real estate is not settled after thousands of years.
ಅವನನ್ನು ಪ್ರೀತಿಸೋ ಜನರು ಪ್ರಯತ್ನ ಪಟ್ಟರು. ಈಗ ಸುಪ್ರೀಂ ಕೋರ್ಟ್ ಅದನ್ನು ಇತ್ಯರ್ಥ ಮಾಡಿದೆ. ಈಗ ಅವರು ಮಂದಿರನ ಕಟ್ತಿದ್ದಾರೆ. ಇದು ಭಕ್ತಿ. ಇದನ್ನ ಗೀಳು, ಅತಿರೇಕ ಅಂತೆಲ್ಲ ಯಾಕೆ ಕರಿಬೇಕು?
ಸರಿ, ಬೇರೆ ಪದನೇ ಬಳಸ್ತೀನಿ, ಅದು ಕಟುವಾಗಿ ಅನ್ಸ್ಬೋದು. ಇದು ಒಡ್ಕನುಂಟು ಮಾಡ್ತಿಲ್ವಾ?
ಯಾಕೆ ಮಾಡುತ್ತೆ?
ಯಾಕೆ ಅಂದ್ರೆ ಅದು ಎರಡು ಸಮುದಾಯಗಳ ಮಧ್ಯೆ ಬಿರುಕು ಮೂಡಿಸ್ತಿದೆ.
ನಿಜವಾಗ್ಲೂ
ರಕ್ತ ಚರಿತೆ ಇದು. ಅಂದ್ರೆ ಇದರಿಂದಾಗಿ ರಕ್ತ ಹರಿದಿದೆ. ಹತ್ಯೆಗಳ ಕತೆ, ಗಲಭೆಗಳ ಕತೆ.
ಕಳೆದ ಎಂಟುನೂರು ವರ್ಷಗಳಲ್ಲಿ ಇಲ್ಲಿ ಏನಾಯಿತೋ ಅದು ಜಗತ್ತಿನ ಯಾವುದೇ ಭಾಗದಲ್ಲಿ ಆಗಿದ್ದಕ್ಕಿಂತಲೂ ಅತ್ಯಂತ ದಾರುಣ ಕಥೆ. ಅಡಾಲ್ಫ್ ಹಿಟ್ಲರ್ನಿಂದ ಯಹೂದಿಗಳಿಗೆ ಏನಾಯಿತೋ, ಉತ್ತರ ಅಮೆರಿಕಾದವರಿಂದ ಸ್ಥಳೀಯ ಅಮೆರಿಕನ್ನರಿಗೆ ಏನಾಯಿತೋ, ಕಂಬೋಡಿಯಾದಲ್ಲಿ ಏನಾಯಿತೋ, ಅವೆಲ್ಲ ಈ ಎಂಟುನೂರು ವರ್ಷಗಳಲ್ಲಿ ಭಾರತದಲ್ಲಿ ಆಗಿದ್ದರ ಮುಂದೆ ಏನೇನೂ ಅಲ್ಲ. ನೀವು ಅದನ್ನು ದಾರುಣ ಅಂತ ಪರಿಗಣಿಸಲ್ಲ. ಅದನ್ನು ಮಾಡಿದವರಲ್ಲಿ ಯಾವ ಪಶ್ಚಾತ್ತಾಪನೂ ಇಲ್ಲ. ಈಗ ಜನರು ತಮ್ಮ ಭಕ್ತಿಗಾಗಿ ಭೂಮಿಯ ಒಂದು ಸಣ್ಣ ತುಣುಕನ್ನು ಕೇಳಿದರೆ ಅದು ಒಡೆಯೋ ಕೆಲಸನ? ಯಾಕೆ ಹಾಗಾಗಬೇಕು?
ನೀವು ದೇವಸ್ಥಾನ ಅನ್ನೋ ಬದಲು ರಿಯಲ್ ಎಸ್ಟೇಟ್ ಅಂದ್ರಿ, ಉದ್ದೇಶಪೂರ್ವಕವಾಗಿ ಹೇಳಿದ್ರಾ?
ಅದು ರಿಯಲ್ ಎಸ್ಟೇಟೇ. ದೇವಸ್ಥಾನ ಆಗೋದು ಭಕ್ತರ ಭಕ್ತಿಯಿಂದಾಗಿ. ಆ ನೆಲ ರಿಯಲ್ ಎಸ್ಟೇಟೇ. ಆದರೆ ಇದು ಜನರಿಗೆ ಪವಿತ್ರವಾದದ್ದು, ಅವನ ಜನ್ಮಭೂಮಿಯಾಗಿ ಗುರುತಿಸಿಕೊಂಡಿದೆ. ಅಲ್ಲಿ ಮಂದಿರ ಇತ್ತೋ ಇಲ್ವೋ ಅನ್ನೋದರ ಬಗ್ಗೆ ಖಂಡಿತ ಸಂದೇಹ ಇಲ್ಲ. ಅವರು ಒಂದು ಮಂದಿರ ಅಲ್ಲ, ಸಾವಿರಾರು ಮಂದಿರಗಳನ್ನು ಕೆಡವಿದ್ರು. ಅವರ ಉದ್ದೇಶನೇ ಮಂದಿರಗಳನ್ನು ಉರುಳಿಸೋದಾಗಿತ್ತು. ಇದು ಭವಿಷ್ಯದಲ್ಲೂ ಆಗತ್ತೆ. ನಾವು ಸಂರಕ್ಷಿಸಿಕೊಳ್ಳದಿದ್ರೆ ಅದನ್ನು ಉರುಳಿಸ್ತಾರೆ. ಪಾಕಿಸ್ತಾನ, ಬಾಂಗ್ಲಾದೇಶದಲ್ಲಿ ಈಗಲೂ ನಡೀತಿದೆ. ಒಡಕು ಹೇಗೆ ಉಂಟಾಗುತ್ತೆ?
ಪ್ರತಿಯೊಬ್ಬರೂ ತಾವೇನು ಅಸಂಬದ್ಧನ ನಂಬುತ್ತಾರೋ ಅದನ್ನು ತಮ್ಮ ಪಾಡಿಗೆ ಯಾಕೆ ಮಾಡ್ತಾ ಹೋಗಬಾರ್ದು? ನಾನು ಯಾವುದೇ ನಂಬಿಕೆಗಳಿಲ್ಲದೆ ಇರ್ತೀನಿ, ಆದರೆ ಜನರಿಗೆ ಬೇಕಾಗಬಹುದು. ಅವರಿಗೆ ಅವರದ್ದೇ ನಂಬಿಕೆಗಳಿವೆ. ಆದರೆ ನನ್ನ ನಂಬಿಕೆ ಸರಿ, ನಿಮ್ಮ ನಂಬಿಕೆ ತಪ್ಪು ಅಂತ ಹೇಗೆ ಅಂದ್ಕೋತೀರಿ? ನಾನು ನಂಬದೇ ಇರೋದನ್ನು ನಂಬುತ್ತಿರೋದ್ರಿಂದ ನೀವು ಸಾಯಬೇಕು ಅಂದರೆ? ಇದಕ್ಕೆ ಪರಿಹಾರ ಹುಡುಕದೆ ಇಂಥ ಪದಗಳನ್ನೆಲ್ಲ ಹೇಳಿದರೆ ಇವೆಲ್ಲ ಏನಿದು, ಎಲ್ಲಿಂದ ಬರ್ತಿದೆ?
ನೀವು ಹಿಂದಾಗಿದ್ದ ಯುದ್ಧಗಳ ಬಗ್ಗೆ ಹೇಳಿದ್ರಿ. ಅಂದ್ರೆ ಎರಡು ತಪ್ಪುಗಳು ಒಂದು ಸರಿಯನ್ನ ಮಾಡಬಹುದಾ?
ನೋಡಿ, ಎರಡು ತಪ್ಪುಗಳಿಲ್ಲ, ಒಂದು ಕೋರಿಕೆಯಷ್ಟೇ. ಈ ಮೂರು ಚೇತನಗಳು ಶಿವ, ರಾಮ, ಕೃಷ್ಣರ ಸಾವಿರಾರು ಮಂದಿರಗಳನ್ನು ಒಡೆದು ಹಾಕಿದ್ದಾರೆ. ಯಾರೂ ಅದರ ಬಗ್ಗೆ ಕೇಳ್ತಿಲ್ಲ. ಯಾಕಂದರೆ ಆಗಿ ಹೋಗಿದ್ದನ್ನೇ ಸರಿಪಡಿಸೋದು ಅಸಾಧ್ಯ. ಅದು ಸಾಧ್ಯ ಅಂತ ಯಾರೂ ಯೋಚಿಸ್ತಾನೂ ಇಲ್ಲ, ಯಾರಿಗೂ ಆಸಕ್ತಿನೂ ಇಲ್ಲ. ಈ ಮೂರು ಚೇತನಗಳ ಅವರ ಮೂಲ ಸನ್ನಿಧಿಗಳು ಎಲ್ಲಿತ್ತೋ ಆ ಮೂರು ಮಹತ್ವಪೂರ್ಣ ಸ್ಥಳಗಳನ್ನು ಕೇಳ್ತಿದ್ದಾರೆ. ಅದನ್ನು ಹೊಡೆದಾಟ ಇಲ್ಲದೆ ಯಾಕೆ ಕೊಡಬಾರ್ದು? ಇಷ್ಟಕ್ಕೂ ಹೊಡೆದಾಟ ಎಲ್ಲಿದೆ? ಅವರು ಕೋರ್ಟಿಗೆ ಹೋಗ್ತಿದ್ದಾರೆ. ಅದು ಹೊಡೆದಾಟ ಅಲ್ಲ, ಅದು ಕಾನೂನು ಪ್ರಕ್ರಿಯೆ. ಅದನ್ನು ಹೊಡೆದಾಟ ಅಂತ ಯಾಕೆ ಕರೀತೀರಿ?
ನೀವು ಯಾವತ್ತಾದ್ರೂ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿದ್ರಾ? ನೀವು ಅಲ್ಲಿಗೆ ಹೋಗೋದನ್ನ ಯಾವಾಗ ನಿಲ್ಸಿದ್ರಿ? ಶಾಸ್ತ್ರ ಪುರಾಣಗಳನ್ನ ಓದಿದ್ದೀರಾ?
ಶಾಸ್ತ್ರಗಳನ್ನೆಲ್ಲ ಓದಿಲ್ಲ. ನಾನು ದೇವಸ್ಥಾನಕ್ಕೆ ಹೋಗೋ ವ್ಯಕ್ತಿ ಅಲ್ಲ, ಆದರೆ ಕಟ್ಟಿದ್ದೀನಿ.
Yes, beautiful ones.
ನಾನು ದೇವಸ್ಥಾನಕ್ಕೆ ಹೋದರೆ ನೋಡಿ, ನಮ್ಮ ದೇವಸ್ಥಾನಗಳು ಪ್ರಾರ್ಥನೆಯ ಸ್ಥಳಗಳಲ್ಲ. ಜನರು ಅದನ್ನು ಪೂರ್ತಿ ಅಪಾರ್ಥ ಮಾಡಿಕೊಂಡಿದ್ದಾರೆ. ಉತ್ತರ ಭಾರತದಲ್ಲಿ ಪೂರ್ತಿ ಹೋಗಿರಬೇಕು, ದಕ್ಷಿಣದಲ್ಲಿ ಇನ್ನೂ ಆ ತಿಳುವಳಿಕೆ ಇದೆ. ಇಲ್ಲಿ ಕರ್ನಾಟಕ ಅಥವಾ ತಮಿಳುನಾಡಲ್ಲಿ ನೀವು ದೇವಸ್ಥಾನಕ್ಕೆ ಹೋದರೆ ಯಾರೂ ಪ್ರಾರ್ಥನೆ ಮಾಡಿ ಬೇಡ್ಕೊಳ್ಳಿ ಅಂತೆಲ್ಲ ಏನೇನೋ ಹೇಳಲ್ಲ. ನೀವಲ್ಲಿ ಹೋದರೆ ಒಂದು ಜಾಗದಲ್ಲಿ ಸುಮ್ಮನೆ ಕೂರಬೇಕು. ಯಾಕಂದರೆ ಇವೆಲ್ಲ ಬೇರೆ ಬೇರೆ ರೀತಿಯ ಶಕ್ತಿಗಳು, ಬೇರೆ ಬೇರೆ ರೀತಿಯಲ್ಲಿ ಪ್ರತಿಷ್ಠಾಪನೆಗಳಾಗಿರತ್ವೆ. ಪ್ರತಿ ದೈವವನ್ನು ಜೀವನದ ನಿರ್ದಿಷ್ಟ ಆಯಾಮನ ತೆರೆಯೋ ಹಾಗೆ ಪ್ರತಿಷ್ಠಾಪಿಸಲಾಗಿದೆ. ನೀವಲ್ಲಿ ಕೂತು ಅದನ್ನು ಅಂತರ್ಗತ ಮಾಡ್ಕೋಬೇಕು. ಉತ್ತರದಲ್ಲೂ ಅವರು ದರ್ಶನ ಪಡೀರಿ ಅಂದರು, ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತಲ್ಲ ಅಲ್ವಾ? ದರ್ಶನ ಅಂದರೆ ಅಲ್ಲೊಂದು ಶಕ್ತಿ ರೂಪ ಇರೋದ್ರಿಂದ ನಿಮ್ಮ ಮನಸ್ಸು ಹೃದಯಗಳಲ್ಲಿ ಅದರ ಛಾಪನ್ನು ಮೂಡಿಸ್ಕೋತೀರಿ. ಅದು ನಿಮ್ಮನ್ನು ರೂಪಾಂತರಿಸುತ್ತೆ. ಅದು ಶಕ್ತಿ ರೂಪವಾಗಿರುವುದರಿಂದ ಭೌತಿಕ ರೂಪ ಒಂದು ಚೌಕಟ್ಟಿದ್ದ ಹಾಗೆ ಅದಿರುತ್ತೆ. ನಮ್ಮ ಕಣ್ಣುಗಳಿಗೆ ಅದು ಬೇಕು, ಆದರೆ ನೀವು ಆ ಶಕ್ತಿ ರೂಪನ ಗ್ರಹಿಸಬೇಕು.
Imbibing. Because
ಈಗ ನೀವು ಹಿಂದೂ ಅಂತ ಕರೀತಿರೋ ನಾಗರಿಕತೆಯಲ್ಲಿ ದುರದೃಷ್ಟವಶಾತ್ ಅದನ್ನೀಗ ತುಂಬಾನೇ ತಿರುಚಲಾಗಿದೆ.
right now, better, let's say probably more,
ಬಹುಶಃ ಸನಾತನ ಅನ್ನೋದು ಹೆಚ್ಚು ಸಮಂಜಸವಾಗುತ್ತೆ.
but that also
ಅದು ಕೂಡ ತಪ್ಪಾದ ಪದವಾಗಿದೆ. ಇವತ್ತು ಸನಾತನ ಅಂದರೆ ಶಾಶ್ವತ.
ಈ ಸಂಸ್ಕೃತಿಲಿ ಪೂರ್ತಿ ಒಳಗೂಡಿಸಿಕೊಳ್ಳುವಂತಿದ್ದ ಹೊರತು ಅದು ಶಾಶ್ವತ ಅಲ್ಲ. ಈ ಸಂಸ್ಕೃತಿಲಿ ಪ್ರಾರ್ಥನೆ ಅನ್ನೋದು ಇಲ್ಲ. ಈ ಸಂಸ್ಕೃತಿಲಿ ಇರೋದು ದರ್ಶನ. ಇದರಲ್ಲಿ ಸ್ವರ್ಗಕ್ಕೆ ಹೋಗಿ ದೇವರ ಜೊತೆ ಕೂರೋ ಆಕಾಂಕ್ಷೆ ಇಲ್ಲ.
In this culture, the aspiration is to become divine.
ಈ ಸಂಸ್ಕೃತಿಲಿ ಹಂಬಲಿಸೋದು ದೈವಿಕವಾಗೋದಕ್ಕೆ. ಯಾಕಂದ್ರೆ ನಾವು ಮನುಷ್ಯನ ಸಾಮಾನ್ಯ ಕ್ರಿಯೆ ಪ್ರತಿಕ್ರಿಯೆಗಳ ಬದುಕನ್ನು ಮೀರಿ ಮೇಲಿರೋದನ್ನ ದೈವಿಕ ಅಂತ ಪರಿಗಣಿಸೋದು. ಉದಾಹರಣೆಗೆ, ಹಲವು ಜನರು ನ್ಯೂಸ್ ಪೇಪರ್ನಲ್ಲೂ ಬರೀತಾರೆ ಸಚಿನ್ ಕ್ರಿಕೆಟಿನ ದೇವರು ಅಂತ. ಯಾಕಂದ್ರೆ ಜನರ ಮನಸ್ಸಲ್ಲಿ ಕೊನೆ ಪಕ್ಷ ಅವನ ಕಾಲದಲ್ಲಿ ಈಗಲೂ ಅಂತಾರೆ, ಮನುಷ್ಯನಿಗೆ ಇಷ್ಟು ಸಾಧ್ಯ ಅಂತ ನಾವೇನು ನಂಬಿದ್ವು, ಅವನು ಅದನ್ನು ಮೀರಿ ಬೆಳೆದ, ಬರೀ ಆ ಬಾಲನ್ನು ಹೊಡೆಯೋದ್ರಿಂದ ಅಷ್ಟೇ.
ಸದ್ಗುರು ದೇವ್ರು ಅಂತ ನಿಮ್ಮ ಅನುಯಾಯಿಗಳು ಹೇಳ್ತಾರೆ.
ಇಲ್ಲ, ಯಾರೂ ಹೇಳಲ್ಲ. ಅವರು ದಿನ ನನಗೆ ಕೆಲಸ ಕೊಡ್ತಾರೆ.
<laughs>
ಅಂದರೆ ಅವನನ್ನು ದೇವರು ಅಂದಾಗ ಅವನು ಸ್ವರ್ಗದಲ್ಲಿರ್ತಾನೆ ಅನ್ನೋ ಅಸಂಬದ್ಧ ಹೇಳ್ತಿಲ್ಲ, ಅವನು ಮೇಲಕ್ಕೇರಿ ಬೆಳೆದಿದ್ದಾನೆ ಅಂತ. ಮನುಷ್ಯನ ಮಿತಿ ಅಂತ ನಾವು ಅಂದುಕೊಂಡಿದ್ದನ್ನು ಅವನು ಮೀರಿದಾನೆ ಅಂತ. ರಾಮ ಕೃಷ್ಣ ಎಲ್ಲರನ್ನೂ ಹೀಗೆ ಪೂಜಿಸೋದು. ಜೀವನ ಏನನ್ನೇ ಎಸೆದರೂ ಅವರು ತಮ್ಮ ಮಿತಿಗಳನ್ನು ಮೀರಿ ಸಾಗಿದ್ರು. ಯುದ್ಧಭೂಮಿಯಲ್ಲೂ ಅವರು ಶಾಂತವಾಗಿದ್ರು, ಅಲ್ಲೂ ತಮಾಷೆ ಮಾಡ್ತಿದ್ರು. ಹಾಗಾಗಿ ತಲೆಬಾಗ್ತೀವಿ. ಎಲ್ಲರೂ ಸಾವು ಬದುಕಿನ ಬಗ್ಗೆ ಭಯ ಪಡ್ತಿರುವಾಗ ಯಾರೋ ಇವನ್ನೆಲ್ಲ ಮೀರಿದರೆ ಅವರಿಗೆ ತಲೆಬಾಗ್ತೀವಿ. ಈಗಲೂ ನಮ್ಮ ಸೇನೆಯಲ್ಲಿ ಒಬ್ಬ ಮೇಜರ್ ಅಥವಾ ಕರ್ನಲ್ ಗುಂಡುಗಳು ಹಾರ್ತಿದ್ದಾಗಲೂ ನಿರಾಳವಾಗಿದ್ದರೆ ಎಲ್ಲರೂ ಅವನನ್ನು ಪೂಜಿಸ್ತಾರೆ. ಯಾಕಂದರೆ ಯಾವುದೋ ಒಂದು ರೀತಿಯಲ್ಲಿ ಮೇಲೇರಿದ್ದಾನೆ. ಈ ಸಂಸ್ಕೃತಿಯಲ್ಲಿ ನಾವು ದೇವರ ಬಳಿ ಹೋಗೋಕೆ ಬಯಸಲ್ಲ, ದೈವಿಕವಾಗೋಕೆ ಬಯಸ್ತೀವಿ. ನಮ್ಮ ಪರಿಕಲ್ಪನೆಯಲ್ಲಿ ದೇವರು ಒಬ್ಬ ಅಲ್ಲ, ಎಲ್ಲಾನೂ ದೇವರನ್ನಾಗಿ ನೋಡ್ತೀವಿ. ಮರಕ್ಕೆ ತಲೆಬಾಗ್ತೀವಿ, ದನಕ್ಕೆ, ಹಾವಿಗೆ, ಕಲ್ಲಿಗೆ ತಲೆಬಾಗ್ತೀವಿ, ಸ್ತ್ರೀ, ಪುರುಷ, ಮಗು ಎಲ್ಲದಕ್ಕೂ. ಯಾಕಂದರೆ ಸೃಷ್ಟಿಯ ಮೂಲ ಅದರೊಳಗೆ ಮಿಡಿಯದೆ ಜೀವದ ಯಾವ ತುಣುಕು ಆಗ್ತಿಲ್ಲ. ಅದನ್ನು ಮನಗಂಡ್ರೆ ತಲೆಬಾಗ್ತೀರಿ, ಇಲ್ದಿದ್ರೆ ಇಲ್ಲ.